ಅತ್ಯಾಚಾರ ಪ್ರಕರಣದಲ್ಲಿ ಜೈಲು ಸೇರಿದಂತ ಹಾಸನ ಮಾಜಿ ಸಂಸದ prajwal revanna ಮೇಲಿನ ಆರೋಪ ಇದೀಗ ಸಾಬೀತಾಗಿದೆ. ರೇಪಿಸ್ಟ್ prajwal revanna ಅನ್ನೋದು ಪ್ರೂವ್ ಆದ ಹಿನ್ನೆಲೆ ಇನ್ನು ಶಿಕ್ಷೆ ಪ್ರಮಾಣ ಪ್ರಕಟ ಆಗಬೇಕಾಗಿದೆ. ಎಷ್ಟು ವರ್ಷ ಏನು ಅಂತ. ಮನೆ ಕೆಲಸದಾಕೆ ಮೇಲೆ ಅತ್ಯಾಚಾರ ಪ್ರಕರಣ ಇನ್ನು 4 ಪ್ರಕರಣ ಇದೆ. ಅದರಲ್ಲಿ ಒಂದು ಮನೆ ಕೆಲಸದ ಆಕೆ ಮೇಲೆ ಅತ್ಯಾಚಾರ ಮಾಡಿದಂಥ ಪ್ರಕರಣ ಇದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯ ತೀರ್ಪನ್ನು ಕೊಟ್ಟಿದೆ, ದೋಷಿ ಅಂತ. ಅತ್ಯಾಚಾರ ಆಗಿರೋ ಸತ್ಯ, prajwal revanna ರೇಪಿಸ್ಟ್ ಅನ್ನೋದನ್ನ ಕೋರ್ಟ್ ಈಗ ತಿಳಿಸಿದೆ. ಇದಿಷ್ಟೇ ಅಲ್ಲ, ಏನು
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ಸಾವಿರಾರು ಫೋಟೋಗಳು, ಒಂದಷ್ಟು ವಿಡಿಯೋಗಳು, 122 ಮಂದಿಯ ಹೇಳಿಕೆ, 1800 ಪುಟಗಳ ಚಾರ್ಜ್ ಶೀಟ್ ಇವೆಲ್ಲವನ್ನು ಆಧರಿಸಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಈ ತೀರ್ಪು ಬಂದಿದೆ. ಶಿಕ್ಷೆ ಪ್ರಮಾಣ ಇನ್ನು ಕೆಲವೇ ಗಂಟೆಗಳಲ್ಲಿ, ಅಂದರೆ ನಾಳೆ ಪ್ರಕಟ ಆಗತ್ತೆ. ಏನು ದೋಷಿ ಅಂತ ಕೋರ್ಟ್ ತೀರ್ಪು ಕೊಡ್ತಿದ್ದಂತೆ ಅಪರಾಧಿ prajwal revanna ಕಣ್ಣೀರನ್ನು ಹಾಕಿದ್ದಾರೆ. ಇನ್ನು 3 ಅತ್ಯಾಚಾರ ಕೇಸ್, ಒಂದು ಲೈಂಗಿಕ ದೌರ್ಜನ್ಯ ಕೇಸ್, ಅದರಲ್ಲಿ KR ನಗರ ಮಹಿಳೆ ಮೇಲಿನ ಕೇಸ್ನಲ್ಲಿ ಇದೀಗ ತೀರ್ಪು ಪ್ರಕಟ ಆಗಿದೆ. ಇನ್ನೂ ಒಂದಷ್ಟು ಪ್ರಕರಣಗಳು ಬಾಕಿ ಇದೆ. 2024ರ ಮೇ 31ರಂದು ಜೈಲಿನಲ್ಲಿರ್ತಕ್ಕಂಥ prajwal revanna ಹೈಕೋರ್ಟ್, ಸುಪ್ರೀಂ ಕೋರ್ಟ್ನಲ್ಲೂ ಇವರಿಗೆ ಹಿನ್ನಡೆ ಆಗಿತ್ತು. ಒಟ್ಟು 14 ತಿಂಗಳಿಂದ ಜೈಲಿನಲ್ಲಿರ್ತಕ್ಕಂಥ prajwal revanna ದೋಷಿ ಅನ್ನೋದನ್ನು ಇದೀಗ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಇದಕ್ಕೆ ಮಂಡ್ಯದ ಮಾಜಿ ಸಂಸದೆ ರಮ್ಯಾ ಸ್ವಾಗತ ಮಾಡಿದ್ದಾರೆ, ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. Well done HC, justice served for all the women ಅಂತ ಕಾಮೆಂಟ್ ಮಾಡಿದ್ದಾರೆ. ಕೋರ್ಟ್ನಿಂದ ಎಲ್ಲ ಮಹಿಳೆಯರಿಗೂ ನ್ಯಾಯ ಸಿಕ್ಕಿದೆ ಅಂತ ಪೋಸ್ಟ್ ಮಾಡಿದ್ದಾರೆ. ಓಕೆ, ಅದು ಆ ಕಡೆಗಿರಲಿ. ರಮ್ಯಾ ಅವರು ಎಲ್ಲ ಪ್ರಕರಣದ ನಂದೆಲ್ಲಿ ಒಂದು ಕಾಮೆಂಟ್ ಬರಲಿ ಅಂತ ಮಾಡ್ತಿರ್ತಾರೆ, ಅದು ಆ ಕಡೆ ಇರಲಿ. ಜಸ್ಟ್ ಮುಂದೆ ಯಾವ ಸೆಕ್ಷನ್ಗೆ ಎಷ್ಟು ವರ್ಷ ಜೈಲು, ಯಾವ ಸೆಕ್ಷನ್ ಅಡಿ ಪ್ರಕರಣ ಇದು, ಏನು ಕತೆ ಅನ್ನೋದಿದೆ. ಸೊ ದೋಷಿ, ಆರೋಪಿ, ಅಪರಾಧಿ ಅನ್ನೋದು ಸಾಬೀತಾಗಿದೆ. ಈಗ ಎಷ್ಟು ಪ್ರಮಾಣದಲ್ಲಿ ಶಿಕ್ಷೆ ಆಗ್ಬೋದು ಅನ್ನೋ ಲೆಕ್ಕಾಚಾರಕ್ಕೋಸ್ಕರ ಸೆಕ್ಷನ್ಗಳು ಯಾವ್ಯಾವ ಅಡಿಯಲ್ಲಿ ಈ ಪ್ರಕರಣ ನಡೀತು, ಕೇಸ್ ನಡೀತು ಅನ್ನೋದನ್ನ ನೋಡೋದಾದರೆ ಸೆಕ್ಷನ್ 354A ಇದರಲ್ಲಿ ಲೈಂಗಿಕ ಅನುಕೂಲಕ್ಕಾಗಿ ಬೇಡಿಕೆ, ಈ ಪ್ರಕರಣದಲ್ಲಿ 3 ವರ್ಷದವರೆಗೆ ಜೈಲು ಶಿಕ್ಷೆ ದಂಡ ವಿಧಿಸುವಂಥ ಸಾಧ್ಯತೆ ಇದೆ. ಇನ್ನು ಸೆಕ್ಷನ್ 354B ಬಟ್ಟೆ ಹಿಡಿದು ಎಳೆದಾಡಿ ಕಿರುಕುಳ, 3 ವರ್ಷದಿಂದ 7 ವರ್ಷದವರೆಗೆ ಶಿಕ್ಷೆ ಇದೆ ಇದರಲ್ಲಿ. ಸೆಕ್ಷನ್ 354C ಖಾಸಗಿ ಚಿತ್ರಗಳನ್ನು ಸೆರೆ ಹಿಡಿದು ನೋಡಿರ್ತಕ್ಕಂಥದ್ದು, ಇದರಿಂದ 1ರಿಂದ 3 ವರ್ಷದವರೆಗೆ ಶಿಕ್ಷೆ ಶಿಕ್ಷೆಯನ್ನು ವಿಧಿಸಬಹುದಾಗಿದೆ. ಸೆಕ್ಷನ್ 376(2)(n) ಇದರಲ್ಲಿ ಮಹಿಳೆ ಮೇಲೆ ಪದೇ ಪದೇ ಅತ್ಯಾಚಾರ, ಇದರಲ್ಲಿ 10 ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆಯನ್ನು ಕೊಡುವಂಥ ಸಾಧ್ಯತೆ ಇದೆ. ಸೆಕ್ಷನ್ 376(2)(k) ಈ ಪ್ರಕರಣದಡಿಯಲ್ಲಿ ಪ್ರಬಲ ಸ್ಥಾನದಲ್ಲಿದ್ದು ಅತ್ಯಾಚಾರ ಮಾಡಿರ್ತಕ್ಕಂಥದ್ದು 10 ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆ ಇದರಲ್ಲಿದೆ. ಸೆಕ್ಷನ್ 506 ಬೆದರಿಕೆ ಹಾಕುವುದು, ಇದಕ್ಕೆ 2 ವರ್ಷ ಶಿಕ್ಷೆ ದಂಡ ಆಗುತ್ತೆ. ಸುಮಾರು ಆವರೇಜ್ ಈಗಾಗಲೇ 14 ತಿಂಗಳು ಜೈಲಲ್ಲಿ ಕಳೆದಿದ್ದಾರೆ. ಇನ್ನು 2 ವರ್ಷ 3 ವರ್ಷ ಎಷ್ಟು ಶಿಕ್ಷೆ ಪ್ರಮಾಣ ಆಗುತ್ತೆ ಅನ್ನೋದ್ರ ಮೇಲೆ ಮುಂದಿನ ಅವಧಿಯನ್ನು ಅವರು ಜೈಲಿನಲ್ಲಿ ಕಳೆಯಬೇಕಾಗಿದೆ. ಕೋರ್ಟಲ್ಲಿ ಒಂದಷ್ಟು ತಡೆಯಾಜ್ಞೆ ಇರುವ ಕಾರಣ ಎಲ್ಲ ವಿಷಯವನ್ನು ಕೂಡ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ರಾಜಕೀಯದಲ್ಲಿ ಅದ್ಭುತವಾಗಿ ಭವಿಷ್ಯ ಕಂಡುಕೊಳ್ಳಬಹುದಾದಂಥ ವ್ಯಕ್ತಿ ಕೆಲಸ ಮಾಡೋದಕ್ಕಿಂತ ಈ ಕಾಮಿಷನ್ ಕೆಲಸ ಮಾಡಿದ್ದೆ ಜಾಸ್ತಿ ಅಂತ ಕಾಣುತ್ತೆ. ಅದರ ಪರಿಣಾಮ ಎಂಗೇಜಲ್ಲಿ MP, ಅತಿ ಕಿರಿಯ ವಯಸ್ಸಿಗೆ MP, ಒಳ್ಳೆ ಅವಕಾಶ ಸಿಕ್ಕಿತ್ತು. ಅವಕಾಶವನ್ನು ಉಪಯೋಗ ಮಾಡ್ಕೊಂಡು ಕೆಲಸ ಮಾಡಪ್ಪ ಜನಗಳಿಗೆ ಅಂದರೆ ಸಿಕ್ ಸಿಕ್ ಹೆಣ್ಮಕ್ಳನ್ನ ಅವ್ರ ಮೇಲೆ ಲೈಂಗಿಕ ಕಾಮತೃಷೆಯನ್ನು ತೀರ್ಸ್ಕೊಂಡು ವಿಡಿಯೋ ಮಾಡ್ಕೊಂಡು ಶೋಕಿ ಮಾಡ್ಕೊಂಡು ನಿಂತ್ಕೊಂಡು ಹಣೆ ಬರ ಇಲ್ಲಿ ಬಂದು ನಿಂತಿದೆ. ಕೇಸ್ ಆಗಿರೋದು ನಾಲ್ಕೇ ಪ್ರಕರಣ ಆಗಿರೋದು, ಅದು ಒಂದೇ ಪ್ರಕರಣಕ್ಕೆ ಶಿಕ್ಷೆ ಆಗಿರೋದು, ಇನ್ನು 3 ಬಾಕಿ ಅವೆ. ಇಂಥ ನೂರಾರು ಉಳಿದೋರು ಯಾರೋ ಬಂದು ಮರ್ಯಾದೆ ಗಂಜು ಮಾಡಲಿಲ್ಲ. ಸೊ ಅದನ್ನು ಕೆದ್ಕೊಂಡು ಹೋದರೆ ಮರ್ಯಾದೆ ಮತ್ತಷ್ಟು ಮೂರಾ ಬಟ್ಟೆ ಆಗುತ್ತೆ. ದುರಂತ. ಸಂಸದನಾಗಿ ಮಾಡಬೇಕಾಗಿರೋದು ಹಾಸನ ಕ್ಷೇತ್ರದ ಕೆಲಸ, ಆದರೆ ಹಾಸನ ಸಂಸದನಾಗಿ ಮಾಡಿದ್ದು ಮನೆ ಹಾಳು ಮಾಡೋ ಕೆಲಸ. ಯಾರಿಗೂ ಕೀರ್ತಿ ತರಲಿಲ್ಲ. ಗಾದೆ ಮಾತಿದೆಲ್ಲ, ಮನೆಗೆ ಮಗ ಆಲಿಲ್ಲ ಇನ್ನೆಲ್ಲಿಗೇನೋ ಆಲಿಲ್ಲ ಅಂತ. ಹಂಗೆ ಪ್ರಜ್ವಲ್ ತನ್ನ ಫ್ಯಾಮಿಲಿಗೆ, ತನಗೆ ಓಟ್ ಹಾಕ್ತಂಥ ಜನಕ್ಕೆ, ಎಲ್ರಿಗೂ ವ್ಯಕ್ತಿ ಭಾರ ಆಗ್ಬಿಟ್ರು. ದುರಂತ ಇದು. ಏನೇ ಇದನ್ನ ಏನೇ ಮಾಡಿದ್ರು ಕೂಡ ಸುಮ್ಮನೆ ಕಾಮೆಂಟ್ ಆಗುತ್ತೆ, ಬಟ್ ಶಿಕ್ಷೆ ಆಗಲೇಬೇಕಾಗಿತ್ತು, ಶಿಕ್ಷೆ ಆಗಲೇಬೇಕಾಗಿತ್ತು. ಈ ನಿರೀಕ್ಷೆಯಲ್ಲಿ ಭಾಳಷ್ಟು ಜನ ಇದ್ರು. ಅಧಿಕಾರ ಅಂತ ಕೊಡೋದು ಅವಕಾಶ, ಅದು not permanent ಏನಲ್ಲ, ಅದು ಕೂಟ ಉಟ್ಕೊಂಡು ಯಾವನೂ ಕೂತಿರಲ್ಲ. ಎಂತೆಂಥವ್ರು ಸೋತವ್ರೆ ಚುನಾವಣೆಗಳಲ್ಲಿ. ಆದರೆ ಸಿಕ್ಕ ಅವಕಾಶವನ್ನ ಹೆಣ್ಮಕ್ಳನ್ನ ಬಲೆಗೆ ಬೀಳ್ಸ್ಕೊಂಡು ಕಾಮತೃಷ ತೀರ್ಸ್ಕೊಳ್ಳೋಕ್ಕೆ ಬಳಸ್ಕೊಂಡಿದ್ದಿಲ್ಲ, ದುರಂತ. ನೀವು ಏನು ಮಾಡೋಕ್ಕಾಗಲ್ಲ, ಎಷ್ಟೇ ಮಾತಾಡಿದ್ರು ಕೂಡ ವೇಸ್ಟೇ ನಮ್ಮದು. ನಾವ್ಯಾರು ಏನೂ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವ್ರವ್ರ ಅವ್ರ ಹಣೆ ಬರ ಅನ್ನಂಗಿಲ್ಲ, ಅವ್ರವ್ರು ಮಾಡಿದ್ನ ಅವ್ರವ್ರು ಅನುಭವಿಸ್ತಾರೆ. ಎಸ್, ಒಂದಷ್ಟು ವರ್ಷ ಶಿಕ್ಷೆ ಆಗುತ್ತೆ. ಈಗಾಗಲೇ 14 ತಿಂಗಳದ್ದು ಮೈನಸ್ ಆಗಿ ಉಳಿದು ಅನುಭವಿಸ್ತಾರೆ. ಉಳಿದ ಪ್ರಕರಣದಲ್ಲಿ ಏನಾಗುತ್ತೆ ಅಂತ ನೋಡಬೇಕು.
ತಾವೇನು ಹೇಳ್ತೀರಿ? prajwal revanna ಈ ಅತ್ಯಾಚಾರ ಪ್ರಕರಣದಲ್ಲಿ ದೋಷಿ ಅಂತ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ತಮ್ಮ ಅಭಿಪ್ರಾಯ ಏನು prajwal revanna ಬಗ್ಗೆ ಮತ್ತು ಈ ಪ್ರಕರಣದ ಬಗ್ಗೆ ಮತ್ತು ಈ ಎಲ್ಲ ಘಟನೆಗಳ ಬಗ್ಗೆ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.